ಹೆಸರು ಐಶ್ವರ್ಯ ಅಂತ. ತುಂಬಾ ಚೆನ್ನಾಗಿದೆ. I think ತುಂಬಾ ವರ್ಷಗಳಿಂದನೇ ಇದನ್ನ ರೆಡಿ ಮಾಡಕ್ಕೆ ಟ್ರೈ ಮಾಡ್ತಿದ್ರು. ಹೋಲ್ ಕಾಸ್ಟ್ ಅಂಡ್ ಕ್ರೂ, ಸುರಾಗ್ ಅವರಾಗ್ಲಿ ಅಥವಾ ಪ್ರವೀರ್ ಅವರಾಗ್ಲಿ, ಫಸ್ಟ್ ಟೈಮ್ ಡೆಬ್ಯೂ ಮಾಡಿರೋದು ಅಂತ ಅನ್ಸ್ತಾನೆ ಇಲ್ಲ. ಎಲ್ಲರೂ ತುಂಬಾ ಚೆನ್ನಾಗಿ ಕ್ಯೂರೇಟ್ ಮಾಡಿದ್ದಾರೆ. ಔಟ್ಪುಟ್ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಯಾ, ರಿಷಿಕಾ, ಪ್ರವೀರ್, ಶೈನ್ ಅವರು ಶೈನ್ ಆಗ್ತಾ ಇದ್ದಾರೆ. ಸೊ ಎಲ್ಲ ಚೆನ್ನಾಗಿತ್ತು. ಶ್ರುತಿ ಅವರು ಕೂಡ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. So all in all, output was very nice.
Praveen ಶೆಟ್ಟರು ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಂದು ಗುರಿ ಇಟ್ಕೊಂಡು ಸಾಧನೆ ಮಾಡಿದರೆ ಮುಂದೆ ಒಂದು ಭಾಳ ಒಳ್ಳೆ ದೊಡ್ಡ ವ್ಯಕ್ತಿ ಆಗುವಂಥ ಸೂಚನೆ ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಚೆನ್ನಾಗಿದೆ. ಲವ್ ಸ್ಟೋರಿ ಇದೆ. ಯುವಕರು ನೋಡುವಂಥ ಪಿಕ್ಚರು ತುಂಬ ಚೆನ್ನಾಗಿದೆ.
ಸೇಮ್ ಸರ್, ಚೆನ್ನಾಗಿದೆ.
ಇಷ್ಟೇ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. Thank you.
ನನ್ನ ಮಗನೂ ಅದರಲ್ಲಿ ಶ್ಯಾಮ್ ಅಂತ ಇದ್ದಾನಲ್ಲ ಕ್ಯಾರೆಕ್ಟರು, ಹೀರೋಯಿನ್ ತಂಗಿ ತಮ್ಮ, ಅದನ್ನು ನನ್ನ ಮಗ ಆ್ಯಕ್ಟ್ ಮಾಡಿದ್ದಾನೆ. ನಾನು ಅದಕ್ಕೆ ದಾವಣಗೆರೆಯಿಂದ ಇಲ್ಲಿಗೆ ನೋಡೋಕ್ಕೆ ಬಂದಿದ್ದು ಆ ಪಿಕ್ಚರ್ ಅದನ್ನು. ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ಕೊನೆಗೂ ಎಂಡ್ ಹೀಗಾಗುತ್ತೆ, ಟರ್ನ್ ತಗೊಳುತ್ತಲ್ಲ ಅದು, it is very really interesting. ಆಮೇಲೆ ಆಡಿಯನ್ಸನ್ನು ಪ್ರತಿ ಕ್ಷಣನೂ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅನ್ನೋಂಥ ಕ್ಯೂರಿಯಾಸಿಟಿನೂ ಉಳಿಸ್ಕೊಂಡು ಹೋಗಿದೆ ಸಿನಿಮಾ. ಕೊನೆವರೆಗೂ ಸಿನಿಮಾ ಉಳಿಸ್ಕೊಂಡು ಹೋಗಿದೆ. It's a wonderful film. We enjoyed very much. Thank you.